ಮೊನ್ನೆ ಹತ್ತೊಂಬತ್ತು ಅಕ್ಟೋಬರ್ನಲ್ಲಿ ಡಿ ಸಿ ಬ್ಯಾಂಕ್ ಚುನಾವಣೆ ನಡೀತು. ಈ ಚುನಾವಣೆ ಬಗ್ಗೆ ಒಂದೆರಡು ಸ್ಪಷ್ಟೀಕರಣಕ್ಕೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಬಯಸುತ್ತೇನೆ. ಒಂದನೇ ದಿನ ಅಂದರೆ, ನನಗೂ ಯಾರೂ ಒತ್ತಾಯಪೂರ್ವಕವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಯಾರೂ ಒತ್ತಾಯ ಮಾಡಿಲ್ಲ. ಒಂದು, ಯಡಿಯೂರಪ್ಪ ಕಲ್ಯಾಣ ಮಂಟಪದಲ್ಲಿ ನಾವೊಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಎಲ್ಲ ತಾವು ನೋಡಿದ್ರಿ, ಜಿಲ್ಲೆ ಹಿರಿಯರು, ನಮ್ಮ ಪಿ ಕೆ ಪಿ ಎಸ್ ಸಂಘದ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇದ್ದರು. ಅವಾಗ ಕೂಡ ನಾನು ಒಂದು ಮಾತನ್ನು ಹೇಳಿನಿ, ಹಿರಿಯರ ಆಶೀರ್ವಾದ, ಜಿಲ್ಲೆ ಹಿರಿಯರ ಆಶೀರ್ವಾದ, ನಮ್ಮ ತಾಲೂಕಿನ ಹಿರಿಯರು, ಎಲ್ಲ ಪಿ ಕೆ ಪಿ ಸಂಘದ ಸದಸ್ಯರ ವಿಶ್ವಾಸನ ಗೆದ್ದು ನಾ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಅದಕ್ಕೆ ತ ದಯಮಾಡಿ ತಮ್ಗೆ ಯಾರು ಏನಾರು ಹೇಳಿದರೂ ಅದಕ್ಕೆ ತಾವು ಕಿವಿ ಮಾತನ್ನು ಕೊಡಬೇಡ್ರಿ. ಒಂದು. ಎರಡನೇದು, ಮೊನ್ನೆ ಆಗಿದ್ದ ಮತಗಳನ್ನು ನೋಡಿದರೆ ಎಲ್ಲೇ ನನಗೆ ಮೋಸ ಆಗಿದೆ. ಒಬ್ಬರು ಅಡ್ಡ ಮತದಾನ ಮಾಡಿದ್ದಾರೆ. ಆ ಅಡ್ಡ ಮತದಾನ ಮಾಡಿದ್ದಾರೆ ಯಾರಂದರೆ ನನಗೆ ಡಾಕ್ಟರ್ ಬಸವರಾಜ್ ಪರಣ್ಣವ್ರು ಅಂತ ನನಗೆ ಮನವರಿಕೆ ಆಗಿದೆ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಕೋಂಗಿಲ್ಲ, ಯಾಕಂದರೆ ಇಲ್ಲಿ ನೋಡ್ಬೋದು ನೀವು, ನನಗೆ ಮತ ಕೊಟ್ಟಿದ್ದವರು ಎಲ್ಲರೂ ಕೂಡ ನನ್ನ ಜೊತೆಗೆ ಇವತ್ತು ಇಲ್ಲಿ ಕುಂತಿದ್ದಾರೆ. ಅದಕ್ಕೆ ಅವ್ರು ಯಾರ್ಯಾರೋ ಒಂದೇನೋ ವಿಡಿಯೋ ಮಾಡಿ ಬಿಡಾಕ್ತಾರೆ, ಅದಕ್ಕೆ ತಾವು ಯಾರೂ ಗಮನ ಕೊಡಬೇಡ್ರಿ. ಮತ್ತು ಎರಡನೇದು, ಕಳೆದ ಎರಡು ಎರಡೂವರೆ ತಿಂಗಳು ನನ್ನ ಜೊತೆಗೆ ನಮ್ಮ ನಾಡಿನ ಹಿರಿಯರು, ಪಿ ಕೆ ಪಿ ಸಂಘದ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯಕರ್ತರು ಮತ್ತು ನಮ್ಮ ಅಭಿಮಾನಿಗಳು ದೊಡ್ಡ ಶ್ರಮಪಟ್ಟು ಈ ಚುನಾವಣೆ ಈ ಚುನಾವಣೆಯಲ್ಲಿ ನನಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸುತ್ತೇನೆ. ಇನ್ನು ನಮ್ಮದು ಇದು ಸೋಲಂತ ನಾವು ತಿಳ್ಕೊ ತಾವೆಲ್ಲರೂ ತಿಳ್ಕೊಬೇಡ್ರಿ. ಯಾಕಂದರೆ ನಾವು ಇದು ಮೋಸದ ಸೋಲು. ಯಾಕಂದರೆ ನಾವು ಜೊತೆಗಿದ್ದೀವಿ, ನಮ್ಮವರೊಬ್ಬರು ಅಡ್ಡ ಮತದಾನ ಮಾಡಿ ಅದರಿಂದ ನಮ್ಗೆ ಇವತ್ತು ಹಿನ್ನಡೆ ಆಗಿದೆ. ಆದರೆ ನಾವು ಕಾರ್ಯಕರ್ತರು, ನಾವು ಹೋದ್ರೆ ಇದೊಂದು ಸೋಲಂತ ತಿಳ್ಕೊಬಾರ್ದು, ನಾವು ಗೆದ್ದೇದೆ ಅಂತ ತಿಳ್ಕೊಂಡು ನಾವು ಬರುವ ದಿನದಲ್ಲಿ ಏನೋ ಬರಲಿ, ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಅದನ್ನ ಎದುರಿಸೋಣ ಅಂತ ಹೇಳುತ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.